Audio Jungle.
Hello, ಎಲ್ಲ ಕಾರ್ಯಕರ್ತರಲ್ಲಿ ಕೈ ಮುಗಿದು ಮನವಿ ಮಾಡ್ಕೋತೀನಿ, ನೀವು ಸಮಾಧಾನ ಕೇಳ್ರಿ. ಎಲ್ಲ ಕಾರ್ಯಕರ್ತರಲ್ಲಿ ಕೈ ಮುಗಿದು ಮನವಿ ಮಾಡ್ಕೋತೀನಿ. ಬೆಂಗಳೂರಿಂದ ಸಚಿವರು ಬಂದಾರ, ಅವರಿಗೆ ಗೌರವ ಕೊಡೋದು ನಮ್ ಕೆಲಸ ಐತಿ, ನಮ್ ಧರ್ಮ ಐತಿ. ಎಲ್ಲರೂ ಶಾಂತ ರೀತಿಯಿಂದ ಕೆಳಗೆ ಕೊಡ್ರಿ ಕಾರ್ಯಕ್ರಮ. ನೋಡಿ, ಎಲ್ಲರೂ ಶಾಂತ ಶಾಂತ ಇದೆ, ಮತ್ತೆ ಹಾಳು ಮಾಡ್ಬೇಡ್ರಿ ಯಾರು.
ಅಜಯ್ ಕಡ್ಪಟ್ಟಿ ಈ ಊರನವ್ರ ಪ್ರಮುಖರ. ನಿಮ್ಮ ಊರನವರು ಯಾರು? ಅಜಯ್ ಕಡ್ಪಟ್ಟಿ ಈ ಊರನವ್ರ ಪ್ರಮುಖರ. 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 ನಿಮ್ಮ ಊರನವರು ಯಾರು ಅಧ್ಯಕ್ಷರು ಯಾರು ಇದ್ರು? ಪಂಚಾಯತ್ ಅಧ್ಯಕ್ಷರು ಇಲ್ಲ, ಅವ್ರ ಊರಾಗಿಂದ ಅವನೊಬ್ಬ ಗದ್ದಲ ಐತಿ, ಏನು ಮಾಡ್ತಾರೆ? ಪಂಚಾಯತ್ ಅಧ್ಯಕ್ಷ ಬಂದ್ರೆ ಮಾತಾಡ್ತಾರೆ. ಇಲ್ಲ ಇಲ್ಲ,
ನಮ್ಮ ಊರಾಗ ಹಿರಿಯರ್ ಕರ್ಕೊಡ್ತಾರ, ನಮ್ಮ ಊರಾಗ ಫಂಕ್ಷನ್ ಐತೆ, ನಮ್ಮ ಊರಾಗ ಕರ್ಕೊಡ್ತಾರ. ಊರಾಗ ಬಿಟ್ಟೇನೆ ಸರ್, ಹೊರಗಿನ ಕೊಡ್ತಾರೆ ಫಂಕ್ಷನ್ ಏನು ಅವ್ರು ಯಾರು
ಸಭೆ ಉದ್ಘಾಟನೆ ಮಾಡ್ಬೇಕು ನೋಡ್ರಿ. ಇವತ್ತು ಸಾವಳಗಿ ಗ್ರಾಮಕ್ಕೆ.
ಸನ್ಮಾನ್ಯ ಟ್ರಾನ್ಸ್ಪೋರ್ಟ್ ಮಂತ್ರಿಗಳು ಬಂದಿದ್ದಾರೆ. ಹುಬ್ಬಳ್ಳಿಯ ನೈಋತ್ಯ ಇದ್ರದ್ದು ಅಧ್ಯಕ್ಷ ಬಂದಿದ್ದಾರೆ, ಉಪಾಧ್ಯಕ್ಷ ಬಂದಿದ್ದಾರೆ. ಈ ಸಭೆ ಬಹಳ ಉದ್ಘಾಟನಾ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ಅಭಿನಂದನೆ ಹೇಳ್ತಿದ್ದೀನಿ. ಸಭೆ ಮುಕ್ತಾಯ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ಅಭಿನಂದನೆ ಹೇಳ್ತಿದ್ದೀನಿ. ಸಭೆ ಮುಕ್ತಾಯ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ಅಭಿನಂದನೆ ಹೇಳ್ತಿದ್ದೀನಿ. ಸಭೆ ಮುಕ್ತಾಯ.
ಸರಿ ಸರಿ.